ಸಾತ್ವಿಕ್ ರಕ್ಷಣೆ ಮಾಡ್ತಾ ಇದ್ದ ಹಾಗೆ ಅಲ್ಲಿದ್ದಂಥ ಗ್ರಾಮಸ್ಥರ ಹರ್ಷ ಮುಗಿಲು ಮುಟ್ಟಿರುವಂಥದ್ದು. ಕೊಳವೆ ಬಾವಿಗೆ ಬಿದ್ದಿದ್ದ ಎರಡು ವರ್ಷದ ಪುಟ್ಟ ಪೋರ ಸಾತ್ವಿಕ್ನನ್ನ ರಕ್ಷಣೆ ಮಾಡಲಾಗಿದೆ. ಕೊನೆಗೂ ಬದುಕುಳಿದ ಮಗು ಸಾತ್ವಿಕ್. ಇಪ್ಪತ್ತು ಗಂಟೆಗಳ ಅಹೋರಾತ್ರಿ ಕಾರ್ಯಾಚರಣೆ ಸಕ್ಸಸ್ ಆಗಿದೆ. ಹದಿನಾರು ಅಡಿ ಕೆಳಗೆ ಬಿದ್ದಿದ್ದಂತಹ ಪುಟ್ಟ ಮಗು. ಸಿಬ್ಬಂದಿಗಳ ಅಹೋರಾತ್ರಿ ಕಾರ್ಯಾಚರಣೆ, ಆ ಕಾರ್ಯಾಚರಣೆಗೆ ಜಯಘೋಷ. ಅಗ್ನಿಶಾಮಕ, ಎನ್ ಡಿ ಆರ್ ಎಫ್ ತಂಡದ ಕಾರ್ಯಾಚರಣೆ ಸಕ್ಸಸ್ ಆಗಿದೆ. ನಿನ್ನೆ ಸಂಜೆ ಆರು ಗಂಟೆಗೆ ಕೊಳವೆ ಬಾವಿಗೆ ಬಿದ್ದಿದ್ದಂತಹ ಸಾತ್ವಿಕ್ ಮಗು ಕಾಣದೇ ಇದ್ದಾಗ ಗಾಬರಿಗೊಂಡಂತಹ ಪೋಷಕರು ಹುಡುಕ್ತಾರೆ.
ಹಿಂಗ ಒಂದ್ ಹೊತ್ಕೊಂಡು ಹಿಂಗ್ ನಿಂತು ಬಿಡುದು, ಫೋಟೋ ತಗೊಂಡ್ಬಿಡ್ತಾರ. ಹಾ, ಬಾಲ ಭೀಮನಂಗ ಅದ್ಭುತ ಕಾಣ್ತದ.
ಎಸ್, ಗ್ರಾಮಸ್ಥರ ಹರ್ಷವನ್ನ ನೀವು ನೋಡ್ತಾ ಇದ್ದೀರಿ.
ಏ ಹೊತ್ಕೋದು ಹೊತ್ಕೋ, ಒಂದ್ ಸುಮ್ಮ ಹೊತ್ಕೊಂಡಂಗ ಮಾಡಿ, ಹೈರಾಣಾಗಿ ಮಾಡಬಾರ್ದು.
ಎಸ್, ಇದು
ಹಾ ಮಾಡ್ರಿ, ಆ ಕಡೆ ಹೋತ ಹಂಗೆ ರೀ. ಏ ಇಲ್ಲೇ ನಿಂದ್ರಿ, ಹೋಗ್ಬೇಡ.
ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಂತಹ ಸಿಬ್ಬಂದಿ ರಾಮಚಂದ್ರ Asianet Suvarna News ಜೊತೆ ಮಾತನಾಡಿದ್ರು.
ಏ ಅದನ್ನ ಹಿಂಗ
ಮಗು ಅಳ್ತಾ ಇದೆ ಅನ್ನೋದನ್ನ ತಿಳಿಸಿದ್ರು ಆ ವ್ಯಕ್ತಿಯವರು.
ಭೀಮನಂಗ ಅದ್ಭುತ ಕಾಣ್ತದ. ಏ ಹೊತ್ಕೋದು ಹೊತ್ಕೋ, ಒಂದ್ ಸುಮ್ಮ ಹೊತ್ಕೊಂಡಂಗ ಮಾಡಿ, ಹೈರಾಣಾಗಿ ಮಾಡಬಾರ್ದು.
ಎಲ್ರಿಗೂ ಆಗ ಧೈರ್ಯ ಬಂತು, ಒಂದ್ ದೊಡ್ಡ ಸಮಾಧಾನ ಸಿಕ್ಕಿತ್ತು.
ಹಾ ಮಾಡ್ರಿ, ಆ ಕಡೆ ಹೋತ ಹಂಗೆ ರೀ. ಏ ಇಲ್ಲೇ ನಿಂದ್ರಿ, ಹೋಗ್ಬೇಡ.
ಇದೇ ಉಪಕರಣದಿಂದ
ಏ ಅದನ್ನ ಹಿಂಗ ರಾಮಚಂದ್ರ ಹಿಂಗ ಒಂದ್ ಹೊತ್ಕೊಂಡು ಹಿಂಗ್ ನಿಂತು ಬಿಡುದು,
ಗಟ್ಟಿಯಾದ ಬಂಡೆ ಕಲ್ಲನ್ನ ಕೊರ್ದಿದ್ದೀವಿ ಅಂತ ತೋರಿಸ್ತಾ ಇದ್ದಾರೆ ರಾಮಚಂದ್ರ.
ಭೀಮನಂಗ ಏ ಹೊತ್ಕೋದು ಹೊತ್ಕೋ, ಒಂದ್ ಸುಮ್ಮ ಹೊತ್ಕೊಂಡಂಗ ಮಾಡಿ, ಹೈರಾಣಾಗಿ ಮಾಡಬಾರ್ದು.
ಆಪರೇಷನ್ ಸಾತ್ವಿಕ್ ನಲ್ಲಿ ಭಾಗಿಯಾದಂತಹ ಸಿಬ್ಬಂದಿಯವರು
ಹಾ ಆ ಕಡೆ ಹೋತ ಹಂಗೆ ರೀ. ಏ ಇಲ್ಲೇ ನಿಂದ್ರಿ, ಹೋಗ್ಬೇಡ.
ಕೊನೆ ಹಂತದ ಕಾರ್ಯಾಚರಣೆಯಲ್ಲಿದ್ದೀವಿ, ಇನ್ನೇನು ಅರ್ಧ ಗಂಟೆ ಮುಕ್ಕಾಲು ಗಂಟೆಯ ಒಳಗೆ ಮಗುವನ್ನ ಹೊರತರ್ತೀವಿ, ಯಾಕಂತಂದ್ರೆ ಮಗು ಅಳ್ತಾ ಇರುವ ಶಬ್ದ ನಮ್ಗೆ ಕೇಳಿಸ್ತಾ ಇದೆ ಅನ್ನೋದನ್ನ ಇಡೀ ರಾಜ್ಯದ ಜನರಿಗೆ ತಿಳಿಸಿದಂತಹ ವ್ಯಕ್ತಿಯವರು. ಈಗ ಅವರ ಬಗ್ಗೆ ಎಲ್ಲರೂ ಕೂಡ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಿದ್ದಾರೆ, ಶಹಬ್ಬಾಷ್ ಅಂತ ಹೇಳ್ತಿದ್ದಾರೆ. ಮೆಚ್ಚುಗೆಯ ಮಹಾಪುರವೇ ಹರಿದು ಬರ್ತಾ ಇದೆ.
ಒಂದ್ ಸುಮ್ಮ ಹೊತ್ಕೊಂಡಂಗ ಮಾಡಿ, ಹೈರಾಣಾಗಿ ಮಾಡಬಾರ್ದು.
ಗ್ರಾಮಸ್ಥರೆಲ್ಲರೂ ಕೂಡ ಜಯಕಾರವನ್ನ ಕೂಗ್ತಿದ್ದಾರೆ.
ಏ ಅದನ್ನ ಹಿಂಗ ರಾಮಚಂದ್ರ ಹಿಂಗ ಒಂದ್ ಹೊತ್ಕೊಂಡು ಹಿಂಗ್ ನಿಂತು ಬಿಡುದು,
ನಿನ್ನೆ ಸಂಜೆ ಆರು ಗಂಟೆಯ ಸುಮಾರಿಗೆ ತೆರೆದ ಕೊಳವೆ ಬಾವಿಗೆ ಪುಟ್ಟ ಮಗು, ಎರಡು ವರ್ಷದ ಪುಟ್ಟ ಕಂದಮ್ಮ ಸಾತ್ವಿಕ್ ಬೀಳತ್ತೆ.
ಒಂದ್ ಸುಮ್ಮ ಹೊತ್ಕೊಂಡಂಗ ಮಾಡಿ.
ಆಟ ಆಡ್ತಾ ಇದ್ದಂತಹ ಮಗು ಕಾಲ್ಜಾರಿ ಕೊಳವೆ ಬಾವಿಯ ಒಳಗೆ ಬಿದ್ದುಬಿಡ್ತಾನೆ. ಎಷ್ಟೊತ್ತಾದ್ರೂ ಕೂಡ ಮಗು ಕಾಣಿಸಲ್ಲ. ಪೋಷಕರು ಆತಂಕಗೊಳ್ತಾರೆ. ಆಮೇಲೆ ಆ ಬಾವಿಯಿಂದ ಶಬ್ದ ಬರುತ್ತೆ. ಮಗು ಅಳ್ತಾ ಇರುವಂತಹ ಶಬ್ದ ಕೇಳಿ ಗಾಬರಿಗೊಳ್ತಾರೆ. ಪೊಲೀಸರಿಗೆ ವಿಷಯ ಮುಟ್ಟಿಸ್ತಾರೆ, ಅಗ್ನಿಶಾಮಕ ದಳದವ್ರಿಗೆ ಹೇಳ್ತಾರೆ. ಈ ವಿಷಯ ತಿಳಿದಂತಹ ಸಿಬ್ಬಂದಿಗಳು ತಕ್ಷಣವೇ ಸ್ಥಳಕ್ಕೆ ದೌಡಾಯಿಸ್ತಾರೆ. ಆಗ ಶುರುವಾದಂತಹ ಕಾರ್ಯಾಚರಣೆ ಎರಡು ಗಂಟೆಯವರೆಗೂ ಕೂಡ ನಡೆದಿದೆ. ಅಂದ್ರೆ ಇಪ್ಪತ್ತು ಗಂಟೆಗೂ ಅಧಿಕ ಕಾಲ ನಡೆದಂತಹ ಕಾರ್ಯಾಚರಣೆ. ರಾತ್ರಿ ಇಡೀ ನಿದ್ದೆ ಇಲ್ಲದೆ ಕಾರ್ಯಾಚರಣೆ ಮಾಡ್ತಾರೆ. ಕೊನೆಗೂ ಅವರ ಕಾರ್ಯಾಚರಣೆ ಈಗ ಸಕ್ಸಸ್ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.